Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ಏನಪ್ಪ ವಿಡಿಯೋ ಇವತ್ತು ಅಂತಂದರೆ, ನಾನು ನೆಲ್ಲಿಕಾಯಿ ಡಿಸೈನ್ ಬ್ಯಾಸ್ಕೆಟನ್ನು ತಳ ಹಾಕೊಳ್ಳೋದನ್ನು ತೋರಿಸ್ತಾ ಇದ್ದೀನಿ. ನಿಮಗೂ ಕೂಡ ಎಲ್ಲರಿಗೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ನೀವು ಕೂಡ ಟ್ರೈ ಮಾಡ್ಬೋದು. ನೆಲ್ಲಿಕಾಯಿ ಡಿಸೈನ್ ಬ್ಯಾಸ್ಕೆಟ್ ತುಂಬ ಅಂದರೆ ತುಂಬ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ. ನಾವು ಪೂಜೆಗಾದರೂ ತೊಗೊಂಡೋಗ್ಬೋದು, ಮಾರ್ಕೆಟ್ಗಾದರೂ ತೊಗೊಂಡೋಗ್ಬೋದು, ಏನಕ್ಕಾದರೂ ಯೂಸ್ ಆಗೇ ಆಗುತ್ತೆ ಬ್ಯಾಸ್ಕೆಟ್ ಅಂತೂ. ಅದಕ್ಕೆ ನಾನು ಎರಡು ಕಲರನ್ನು ಸೆಲೆಕ್ಷನ್ ಮಾಡ್ಕೊಂಡಿದ್ದೀನಿ. ನಿಮಗೆ ನೋಡಿ ಯಾವ ಕಲರ್ ಇಷ್ಟ ಆಗುತ್ತೆ, ನೀವು ಕೂಡ ಒಂದು ಬ್ಯಾಸ್ಕೆಟ್ ಪ್ರಿಪೇರ್ ಮಾಡ್ಕೊಳ್ಬೇಕಂತಂದರೆ ನಿಮಗೆ ಇಷ್ಟ ಆಗೋಂಥ ಕಲರ್ನ ನಾನು ತೋರಿಸಿದ ಮೆಜರ್ಮೆಂಟಿಗೆ ತಕ್ಕನಂತೆ ಹಾಕ್ಕೊಂಡ್ರೆ ಖಂಡಿತ ನಿಮಗೂ ಕೂಡ ಕಲ್ತಂಗೂ ಆಗುತ್ತೆ, ಬಟ್ ಯೂಸು ಆಗುತ್ತೆ, ಟೂ ಇನ್ ಒನ್ ಆಗುತ್ತೆ. ಅದು ಯಾವ ರೀತಿ ಅಂತ ತೋರಿಸ್ತೀನಿ ನಾನು. ನೋಡಿ, ಈ ಯೆಲ್ಲೋ ಕಲರ್ ತಗೊಂಡಿದ್ದೀನಿ. ಅಂದರೆ light light lemon lemon colour ಬರುತ್ತೆ, ಫುಲ್ಲು ಲೈಟು ಡಾರ್ಕ್ ಅಲ್ಲ ಇದು. ನೋಡಿ, ಇದೊಂದು ತಗೊಂಡಿದ್ದೀನಿ. ಮತ್ತು ಇದಕ್ಕೆ ನೋಡಿ, ಇದಕ್ಕೆ ಕಾಂಬಿನೇಷನ್ ಸ್ವಲ್ಪ ಒಂಚೂರು ಡಿಸೈನ್ ಡಿಫ್ರೆಂಟಾಗಿ ಹಾಕ್ಬೇಕು ಅಂದ್ಕೊಂಡಿದ್ದೀನಿ. ಇದಕ್ಕೆ ಈ ಪಿಂಕ್ ತೊಗೊಂಡಿದ್ದೀನಿ. ಇವೆರಡನ್ನು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ ಕಲರ್ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇದು ನಾಲ್ಕು ರೋಲ್ ಬ್ಯಾಸ್ಕೆಟ್, ನಾಲ್ಕು ಸಿಂಬೆ ಬೇಕಾಗುತ್ತೆ ಈ ಥರದ್ದು. ಈ ಥರ ರೋಲು ನೋಡಿ, ಇದು ಒಂದು ರೋಲ್ ಇರುತ್ತೆ, ಇದು ಒಂದು ರೋಲ್ ಇರುತ್ತೆ. ಈ ಥರದ್ದು ರೋಲಲ್ಲಿ ನಾನು ಪಿಂಕ್ ಒಂದು ತೊಗೊಂಡಿದ್ದೀನಿ, ಒಂದು ರೋಲ್ ತೊಗೊಂಡಿದ್ದೀನಿ. ಆ ಥರ ಸಿಂಬೆ ಬರುತ್ತಲ್ವ, ಅದರಲ್ಲಿ ಪಿಂಕ್ ಒಂದು ತೊಗೊಂಡಿದ್ದೀನಿ. ಇದನ್ನು ಎಲ್ಲೋನ ಮೂರು ರೋಲ್ ತಗೊಂಡಿದ್ದೀನಿ. ಒಟ್ಟು ನಾಲ್ಕು ರೋಲ್ ಬ್ಯಾಸ್ಕೆಟ್ ಇದು. ತುಂಬ ಚೆನ್ನಾಗಿ ಬರುತ್ತೆ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನೋಡಿ, ಇವಾಗ ನಾನು ಈ ಎಲ್ಲೋ ಎಲ್ಲೋ ವಯರ್ ಏನಿದೆ ಇದನ್ನು ಒಂಬತ್ತಡಿ ಒಂಬತ್ತಡಿ ಪೀಸಸ್ಗಳು, ಒಂದೊಂದು ಪೀಸು ಒಂಬತ್ತಡಿ ಬರುತ್ತೆ. ಒಂಬತ್ತಡಿ ಪೀಸಸ್ಸನ್ನು ಫಾರ್ಟಿ ಫೋರ್ ಪೀಸಸ್ನ ಕಟ್ ಮಾಡ್ಕೊಂಡಿದ್ದೀನಿ. ನಲವತ್ತ ನಾಲ್ಕು ಪೀಸಸ್ನ ಯೆಲ್ಲೋ ಕಲರ್ದು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಈ ಪಿಂಕ್ ಕಲರ್ದು ಫೋರ್ಟೀನ್ ಪೀಸಸ್, ಹದಿನಾಲ್ಕು ಪೀಸಸ್ನ ಇದು ಸೇಮು ಸೇಮು ಒಂಬತ್ತು ಅಡಿ ಲೆಂತು. ಸ್ಕೇಲಲ್ಲಿ ಮೆಜರ್ಮೆಂಟ್ ಮಾಡ್ಕೊಳ್ಳಿ ನೀವು. ಒಂದಡಿದು ಸ್ಕೇಲ್ ಇರುತ್ತಲ್ವಾ, ನಾನು ಅದು ಕಟ್ ಮಾಡೋದೆಲ್ಲ ಏನು ತೋರಿಸಿಲ್ಲ, ವಿಡಿಯೋ ಲೆಂತಿ ಆಗುತ್ತೆ ಅಂತ. ಹಾಗಾಗಿ ಅಡಿ ಲೆಕ್ಕ ಕೈ ಈಗ ಒಂದೇನಾದರೂ ಒಂದು ಅಡಿದು ಮೆಜರ್ಮೆಂಟ್ ತಗೊಂಡು ಅದಕ್ಕೆ ಅನುಗುಣವಾಗಿ ನೀವು ಇಟ್ಕೊಂಡು ವಯರ್ನ ಒಂದು ಪೀಸನ್ನು ಕಟ್ ಮಾಡ್ಕೊಳ್ಳಿ. ಮತ್ತು ಅದೇ ಪೀಸನ್ನು ಇಟ್ಕೊಂಡು ಮತ್ತು ಇನ್ನು ಬೇಕಾದಂಥ ಪೀಸಸ್ಗಳನ್ನು ಕಟ್ ಮಾಡ್ಕೊಳ್ಳಿ. ಇದು ಹದಿನಾಲ್ಕು ಪೀಸು, ಇದು ನಲವತ್ತ್ನಾಲ್ಕು ಪೀಸು. ಚೆನ್ನಾಗಿ ಬರುತ್ತೆ ಬ್ಯಾಸ್ಕೆಟು. ಬನ್ನಿ ತಳ ಹಾಕೊಳ್ಳೋದನ್ನು ತೋರಿಸ್ತೀನಿ. ನೋಡಿ, ಇದು ಕಟ್ ಮಾಡಿರೋ ಅಂಥ ಪೀಸಸ್ನ ಸೈಡಿಗೆ ಇಟ್ಕೊಳ್ತೀನಿ. ಈಗ ಈ ರೋಲ್ ಓಪನ್ ಮಾಡಿಲ್ಲ, ಇದನ್ನು ಓಪನ್ ಮಾಡ್ಕೊಳ್ತೀನಿ.
ನೋಡಿ, ಈ ಥರ ಇರುತ್ತೆ ಒಂದು ರೋಲು, ಒಂದು ರೋಲ್ ಈ ಥರ ಇರುತ್ತೆ. ಕಲರ್ಸು ಮಸ್ತ್ ಕಲರ್ಸ್ ಸಿಗುತ್ತೆ ನೋಡಿ, ನಿಮಗೆ ಯಾವ ಕಲರ್ಸ್ ಇಷ್ಟ ಆಗುತ್ತೋ ಅದರಲ್ಲಿ ಹಾಕ್ಕೊಳ್ಳಿ. ಇದು ನೆಲ್ಲಿಕಾಯಿ ಡಿಸೈನ್ ಅಲ್ವಾ, ನೆಲ್ಲಿಕಾಯಿ ಆಲ್ಮೋಸ್ಟ್ ಈ ಕಲರೇ ಇರುತ್ತಲ್ವಾ, ಅದಕ್ಕೋಸ್ಕರ ನಾನು ಇದನ್ನು ತೊಗೊಂಡಿದ್ದೀನಿ ನೋಡಿ. ಬನ್ನಿ ಇವಾಗ ತಳ ಹಾಕೋದನ್ನು ತೋರಿಸ್ತೀನಿ. ಮೊದಲಿಗೆ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಪೀಸಸ್ಗಳನ್ನು ಎರಡು ಪೀಸನ್ನು ತಗೊಳ್ಬೇಕು. ನೋಡಿ, ಎರಡು ಪೀಸನ್ನು ಎರಡೂ ಕಡೆ ಎಡ್ಜಸ್ ಏನಿರುತ್ತೆ ನೋಡಿ, ಈ ಎಡ್ಜಸ್ ಇದೆ ಅಲ್ವಾ, ಈ ಎಡ್ಜಸ್ನ ಹಿಂಗೆ ಒಂದೇ ಸಮಕ್ಕೆ ಇಟ್ಕೊಳ್ಬೇಕು. ಒಂದೇ ಸಮಕ್ಕೆ ಇಟ್ಕೊಂಡು ಈ ಕಡೆ ನೋಡಿ, ಈ ಕಡೆ ಈ ಥರ ಎರಡನ್ನು ಫೋಲ್ಡ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಎರಡನ್ನು ಫೋಲ್ಡ್ ಮಾಡ್ಕೊಳ್ಬೇಕು. ಈ ಎರಡನ್ನು ಇಟ್ಕೊಂಡು ನಾವು ಸಿಂಬೆ ವೈರ್ ತಗೊಳ್ತೀವಲ್ವ, ರನ್ನಿಂಗ್ ವೈರ್ ಬರಬೇಕಲ್ವ ಅದಕ್ಕೆ. ನೋಡಿ, ರನ್ನಿಂಗ್ ವೈಯರಿಗೆ ಈ ಥರ ಒಂದು ಸೇಫ್ಟಿ ಕಟ್ಕೊಂಡಿದ್ದೀನಿ. ಕಟ್ಟಿ ಇದರಲ್ಲಿ ಸ್ಟಾರ್ಟಿಂಗ್ ಪಾಯಿಂಟನ್ನು ಬಿಟ್ಕೊ ಬಿಟ್ಟಿದ್ದೀನಿ ಸೈಡಲ್ಲಿ ಈ ಥರ. ನೋಡಿ, ಈ ಥರ ಬಿಟ್ಕೊಂಡಿದ್ದೀನಿ ಹಿಂಗೆ ಸೈಡಲ್ಲಿ. ಈಗ ನಾವು ಇದೆರಡು ಫೋಲ್ಡ್ ಮಾಡ್ಕೊಂಡಿದ್ದೀವಲ್ವಾ, ಈ ಫೋಲ್ಡ್ ಮಾಡ್ಕೊಂಡಿರೋದಕ್ಕೆ ಇದೇನು ಆ ಕಡೆ ಈ ಕಡೆ ವಯರ್ಗಳು ಮೆಜರ್ಮೆಂಟ್ ಇದೆ, ಅದ್ರ ಪ್ರಕಾರನೇ ನಾವು ಹಾಕೋ ಅಂಥ ರನ್ನಿಂಗ್ ವಯರ್ ತುದಿಯನ್ನು ಇಟ್ಕೊಳ್ಬೇಕು. ನೋಡಿ, ಈ ರೀತಿ ಈ ರೀತಿ ಇಟ್ಕೊಂಡು ಇದು ಫೋಲ್ಡಿಂಗ್ ಬಂದಿದೆ ಅಲ್ವಾ, ಇಲ್ಲಿ ಎರಡು ಈ ರೀತಿ ನಾವು ಫ್ಲವರ್ ಹಾಕೋಕೆ ಈ ಥರ ಫೋಲ್ಡ್ ಮಾಡ್ಕೊಂಡಿದ್ದೀವಲ್ಲ, ಇಲ್ಲಿಗೆ ಇದನ್ನು ಕೂಡ ರನ್ನಿಂಗ್ ವಯರ್ನ ಕೂಡ ಈ ಥರ ಫೋಲ್ಡ್ ಮಾಡ್ಕೊಳ್ಬೇಕು. ಈ ಥರ ಈ ಥರ ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡ್ಕೊಂಡು ತೋರಿಸ್ತೀನಿ ಈಗ ಯಾವ ರೀತಿ ಇದನ್ನು ನೆಲ್ಲಿಕಾಯಿ ಡಿಸೈನ್ ಹಾಕೋದು ಅಂತ. ನೋಡಿ, ಇದು ರನ್ನಿಂಗ್ ವಯರು. ನೋಡಿ, ಇದು ಆ ಕಡೆ ಈ ಕಡೆ ನಾವು ಎಡ್ಜಿರೋ ಅಂಥದ್ದನ್ನು ರನ್ನಿಂಗ್ ವಯರ್ನ ಈ ಕಡೆ ಬಿಟ್ಕೊಳ್ಬೇಕು, ಎಡಗಡೆ ಬಿಟ್ಕೊಳ್ಬೇಕು. ಬಲ್ಗಡೆಗೆ ಬಲ್ಗಡೆ ಸಿಂಬೆನ ಬಲ್ಗಡೆ ಇಟ್ಕೊಂಡಿರ್ಬೇಕು. ಈಗ ಇದಕ್ಕೆ ಹತ್ರದಿಂದ ತೋರಿಸ್ತೀನಿ ನೋಡಿ. ಇದು ರನ್ನಿಂಗ್ ವಯರು. ಇದು ಎರಡು ಫೋಲ್ಡ್ ಮಾಡಿ ಇಟ್ಕೊಂಡಿದ್ವಲ್ವಾ ನಾವು, ಕಟ್ ಮಾಡ್ಕೊಂಡಿರೋ ಅಂಥ ಒಂಬತ್ತು ಅಡಿ ಪೀಸಸ್ ಇದೆ ಅಲ್ಲ, ಅದನ್ನು ಅದನ್ನು ನೋಡಿ ಇದನ್ನು ಈ ಥರ ಇಂಟು ಮಾರ್ಕ್ ಥರ ಈ ಥರ ಇಟ್ಕೊಳ್ಬೇಕು. ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಈ ಕಡೆ ಪಾಯಿಂಟ್ ಇದೆ, ಕಟ್ ಮಾಡಿರೋ ಪಾಯಿಂಟ್, ಈ ಕಡೆ ರನ್ ಆಗ್ತಿರೋ ಅಂಥ ಸಿಂಬೆ ಇದೆ. ಈ ಕಡೆ ಅಂದರೆ ಬಲ್ಗಡೆ, ಗೊತ್ತಾಯ್ತಾ, ಬಲ್ಗಡೆ. ಈಗ ನಾವು ಈ ಎರಡು ಫೋಲ್ಡ್ ಮಾಡ್ಕೊಂಡಿರೋ ಅಂಥದ್ದನ್ನು ಒಂದನ್ನು ಇದರೊಳಗಡೆ ಹಾಕಿ ನೋಡಿ, ಈ ಎರಡನ್ನು ಸೇರಿಸಿ ಈ ಥರ ಇಟ್ಕೊಳ್ಬೇಕು. ಆ ಕಡೆ ಎರಡು ಈ ಕಡೆ ಎರಡು ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಈಗ ಇದಕ್ಕೆ ಇನ್ನೊಂದು ಇರುತ್ತಲ್ವಾ, ಅದನ್ನು ಇವೆರಡನ್ನು ಸೇರಿಸಿ ಹಾಕ್ಕೊಳ್ಬೇಕು. ಈ ಥರ ನೋಡಿ, ಈ ಥರ ಹಾಕ್ಕೊಳ್ಬೇಕು. ಈ ಥರ ಹಾಕ್ಕೊಂಡು ನಾವು ಈ ಇದು ಪೀಸ್ ಇದೆ ಅಲ್ವಾ, ಇದು ಮೇಲಿರುತ್ತೆ, ಇದು ರನ್ನಿಂಗ್ ವಯರ್ ಇರುತ್ತಲ್ವಾ, ಇದನ್ನು ತೆಗೆದು ಈ ಎರಡು ಎರಡು ಇದ್ರದ್ದೆರಡು ಇದ್ರದ್ದೆರಡು ಇರುತ್ತಲ್ವಾ, ಇದ್ರ ಮೇಲೆ ಹಾಕಬೇಕು. ಆಮೇಲೆ ಈ ಎರಡು ಇರುತ್ತಲ್ವಾ, ಈ ಎರಡು ಇರೋ ಅಂಥದ್ದು ಕೆಳಭಾಗದ್ದು ತೆಗೆದು ಈ ಎರಡರ ಮೇಲ್ಗಡೆಯಿಂದ ಈ ಫ್ಲವರ್ ಒಳಗಡೆ ಹಾಕಬೇಕು. ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಮತ್ತು ಈಗ ಈ ಕೆಳಗಡೆ ಇರೋ ಅಂಥ ವಯರನ್ನು ತೆಗೆದು ಈ ಎರಡೂ ಒಳಗಡೆ ಫ್ಲವರು ಎರಡು ಇರುತ್ತಲ್ವಾ, ಆ ಫ್ಲವರ್ ಒಳಗಡೆ ಸೇರಿಸ್ಬೇಕು. ಈಗ ಇದನ್ನು ಈ ಥರ ಇಟ್ಕೊಳ್ಬೇಕು. ನೋಡಿ, ಹೀಗೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಪ್ರಾಬ್ಲಮ್ ಆಗುತ್ತೆ ರೂಢಿ ಇಲ್ದವ್ರಿಗೆ. ನೋಡಿ, ಈ ಥರ ಇಟ್ಕೊಂಡು ಈಗ ಇದನ್ನು ಫಸ್ಟು ಎಳಿಬೇಕು, ಆಮೇಲೆ ಈ ಕಡೆದು ಮತ್ತು ಇದು. ಈಗ ನೆಲ್ಲಿಕಾಯಿ ಡಿಸೈನ್ ಬಂತು ನೋಡಿ, ಕಾಣಿಸ್ತಾ ಇದೆಯಾ? ಈ ಥರ ಬರುತ್ತೆ. ಈಗ ಈ ವಯರ್ಗಳನ್ನು ಚೆಕ್ ಮಾಡ್ಕೊಳ್ಬೇಕು. ನಾವು ಜಾಯಿಂಟ್ ಮಾಡ್ಕೊಂಡಿರ್ತೀವಲ್ಲ, ಎಲ್ಲ ಕರೆಕ್ಟ್ ಇದಾವ ಅಂತ ಈ ಥರ ಇಟ್ಕೊಂಡು ಎಲ್ಲ ಒಂದೇ ಸಮನೆ ಇರೋ ಅಂತ ಈ ತುದಿಗಳು ಒಂದೇ ಸಮ ಇರಬೇಕು. ನೋಡಿ, ಈ ಥರ ವೇರಿಯೇಷನ್ ಆಗಿರುತ್ತೆ. ವೇರಿಯೇಷನ್ ಆಗದೆ ಇರೋ ಥರ ನೋಡ್ಕೊಳ್ಬೇಕು. ವೇರಿಯೇಷನ್ ಆಗಿದ್ದರೆ ಈ ಥರ ಲೂಸ್ ಮಾಡಿ ಹಿಂಗೆ ಟೈಟ್ ಮಾಡ್ಕೊಳ್ಬೇಕು. ಅದ್ರ ಪೇರ್ ಅದನ್ನೇ ಇಟ್ಕೊಂಡು ನೋಡಬೇಕು, ಆಗ ಗೊತ್ತಾಗುತ್ತೆ ಯಾವ್ದು ಲೂಸ್ ಇದೆ ಅಂತ. ನೋಡಿ, ಈ ರೀತಿ ಫಸ್ಟು ಈ ಥರ ನೋಡ್ಕೊಳ್ದಲ್ಲೇ ಮಿಸ್ಟೇಕ್ ಮಾಡ್ಕೋಬೇಡಿ. ಇಷ್ಟು ಡಿಫ್ರೆನ್ಸು ಇರಬಾರ್ದು, ಸಮಕ್ಕೆ ಇರಬೇಕು, ಈ ರೀತಿಯೇ ಇರಬೇಕು, ಈ ರೀತಿಯೇ ಇರಬೇಕು. ಈ ಥರ ಇಟ್ಕೊಂಡು ನೋಡಿದ್ರೆ ಗೊತ್ತಾಗುತ್ತೆ ಯಾವುದು ಲೂಸ್ ಇದೆ ಅಂತ. ಅದನ್ನು ಟೈಟ್ ಮಾಡ್ಕೊಳ್ಬೇಕು.
ನೋಡಿ, ಈಗ ಒಂದು ನೆಲ್ಲಿಕಾಯಿ ಆಯಿತು. ಈಗ ನಮ್ಮದು ರನ್ನಿಂಗ್ ವಯರ್ ಎಲ್ಲಿದೆ ನೋಡಿ, ರನ್ನಿಂಗ್ ವಯರ್ ಇದು. ಈಗ ಈ ಎರಡು ಈ ಎಡ್ಜು ಸ್ಟಾರ್ಟ್ ಮಾಡಿರೋ ಅಂಥದ್ದನ್ನು ನಾವೇನು ಮಾಡಬೇಕು, ಒಂದು ನಾಟ್ ಹಾಕ್ಕೊಳ್ಬೇಕು ಈ ರೀತಿ. ಯಾಕಂದರೆ ಗೊತ್ತಾಗಲಿ ಅಂತ, ನಾವೆಲ್ಲಿಂದ ಸ್ಟಾರ್ಟ್ ಮಾಡಿದ್ದೀವಿ ಅಂತ ಗೊತ್ತಾಗಬೇಕಲ್ವಾ, ಅದಕ್ಕೆ ಈ ಥರ ಒಂದು ನಾಟ್ ಹಾಕೊ ಗಂಟು ಹಾಕ್ಕೊಳ್ಬೇಕು. ಗಂಟು ಹಾಕಿ ಸುಮ್ಮನೆ ಟೈಟಾಗಿ ಎಳಿಬಾರ್ದು, ಸ್ವಲ್ಪ ಸಡ್ಲವಾಗಿ ಹಾಕಿ ಬಿಡಬೇಕು. ಮತ್ತು ಈಗ ಇನ್ನೊಂದು ನೆಲ್ಲಿಕಾಯಿನ ಹಾಕ್ಕೊಳ್ಬೇಕು. ಅದಕ್ಕೆ ಸೇಮ್ ಆಗಲೇ ನಾನು ಏನು ಫೋಲ್ಡ್ ಮಾಡ್ಕೊಂಡಿದ್ದೀನಿ ಅದೇ ರೀತಿ ಫೋಲ್ಡ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಎರಡು ಎಡ್ಜಸ್ನ ಇಟ್ಕೊಂಡು ಈ ಥರ ಹಿಂಗೆ ಫೋಲ್ಡ್ ಮಾಡ್ಕೊಳ್ಳೋದು. ಈ ಥರ ವೈಯರನ್ನು ಇಟ್ಕೊಂಡು ಹಿಂಗೆ ಈ ಥರ ಫೋಲ್ಡ್ ಮಾಡ್ಕೋಬೇಕು. ಎರಡೆರಡು ಪೀಸ್ ಬೇಕಾಗುತ್ತೆ ನೋಡಿ, ಈ ಥರ ಹಿಂಗೆ. ಯಾರಾದರೂ ಈ ಥರ ಫೋಲ್ಡ್ ಮಾಡಿಕೊಟ್ರೆ ತುಂಬ ಈಸಿ ಆಗುತ್ತೆ, ಫಾಸ್ಟಾಗಿ ಹಾಕ್ಬೋದು. ನನಗಂತೂ ನಮ್ಮ ಮನೇಲಿ ನನ್ನ ಮಕ್ಕಳು ಮತ್ತು ಏನಾದರೂ ನಮ್ಮ ಮನೇಲಿ ಫ್ರೀ ಇದ್ದರೆ ಅವರು ಕೂಡ ಫೋಲ್ಡ್ ಮಾಡಿಕೊಡ್ತಾರೆ. ಬಟ್ ಈಗ ಯಾರೂ ಇಲ್ಲ, ನಾನು ವಿಡಿಯೋ ಮಾಡಬೇಕಾದ್ರೆ ಯಾರೂ ಇಲ್ಲ, ನಾನೇ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಸೇಮು ಈಗ ಸೇಮು ರನ್ನಿಂಗ್ ವಯರ್ ಇರುತ್ತಲ್ವ, ಅದನ್ನು ಒಂದು ನಾಟ್ ಹಾಕ್ಕೊಂಡು ನಾವು ಏನು ಸೆಂಟ್ರಿಗೆ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀವಿ ಆ ಪೀಸಸ್ಗಳನ್ನು ಈ ಥರ ಸೇರಿಸ್ಕೊಳ್ಬೇಕು. ಅದಕ್ಕೆ ಇನ್ನೊಂದನ್ನು ಈ ಥರ ಸೇರಿಸ್ಕೊಳ್ಬೇಕು. ಈ ಥರ ಸೇರಿಸಿ ನೋಡಿ, ಇದೆರಡು ಇದೆರಡು ಇದು ಒಂದು, ಒಟ್ಟು ಐದು ಪೀಸಸ್ ಆಯಿತು. ಈಗ ಇದನ್ನು ತೆಗೆದು ಒಂದು ಎರಡು ಮೂರನೇದಕ್ಕೆ ಹಾಕಬೇಕು. ಮತ್ತು ಇದನ್ನು ತೆಗೆದು ಒಂದಕ್ಕೆ ಹಾಕಬೇಕು. ಈ ಥರ ಒಂದು ಒಂದು ಫ್ಲವರ್ ಒಳಗೆ ಹಾಕಬೇಕು. ಇದನ್ನು ತೆಗೆದು ಎರಡು ಫ್ಲವರ್ ಒಳಗಡೆ ಹಾಕಬೇಕು. ಒಂದು ಸಲ ನಾನು ತೋರಿಸಿದ್ದೀನಿ ನನ್ನ ವೀಡಿಯೋಗಳಲ್ಲಿ ನೋಡಿ, ಅದೇನು ವಿಡಿಯೋ ಲೆಂತಿ ಇಲ್ಲ, ಕಲಿಯೋದಕ್ಕೆ ತುಂಬ ಈಸಿ ಆಗುತ್ತೆ. ನಾನು ನೆಲ್ಲಿಕಾಯಿ ನಾಟ್ ಹಾಕಿರೋದನ್ನು ತೋರಿಸಿದ್ದೀನಿ ವೇಸ್ಟ್ ಪೀಸಸಲ್ಲಿ. ಫಸ್ಟು ಟ್ರೈ ಮಾಡಿ, ನೀವು ವೇಸ್ಟ್ ಪೀಸಸಲ್ಲಿ ಟ್ರೈ ಮಾಡಿ, ಆಗ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಹಿಡ್ಕೊಳ್ಬೇಕು ಅಂತ. ನಾನು ಅದರಲ್ಲಿ ತೋರಿಸಿದ್ದೀನಿ ಸಣ್ಣ ಪೀಸಸಲ್ಲಿ. ಇದು ಸ್ವಲ್ಪ ನಿಮಗೆ ಕಸಿ ಬಿಸಿ ಆಗುತ್ತೆ, ಏನಕ್ಕಂದರೆ ಇದು ನಾನು ತಳ ಹಾಕ್ಕೊಳ್ತಿರೋದಲ್ವ, ನಾನು ಲೆಂತಿ ಬೇ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನಿಮಗೆ ಕನ್ಫ್ಯೂಸ್ ಆಗುತ್ತೆ, ಕಸಿ ಬಿಸಿ ಆಗುತ್ತೆ. ಹಾಗಾಗಿ ವೇಸ್ಟ್ ಪೀಸಸಲ್ಲಿ ನಾನು ಏನು ಕಟ್ ಮಾಡ್ಕೊಂಡು ತೋರಿಸಿದ್ದೀನಿ ಅದು ವೀಡಿಯೋ ಬೇಕಿದ್ದರೆ ನಾನು ಐ ಕಾರ್ಡಲ್ಲಿ ಹಾಕಿರ್ತೀನಿ, ಇಲ್ಲಾಂದರೆ ನನ್ನ ಚಾನಲ್ಗೆ ಹೋಗಿ ನೋಡಿ ಆ ಥರ ಟ್ರೈ ಮಾಡಿ, ಖಂಡಿತ ಬರುತ್ತೆ. ಫಸ್ಟು ನಾವೇನು ವಯರ್ ತಂದಿರ್ತೀವಿ ಅದರಲ್ಲಿ ವೇಸ್ಟ್ ಪೀಸ್ ಮಾಡ್ಕೊಳ್ಳಿ. ಒಂದು ಒಂದೊಂದು ಎರಡೆರಡು ಮೂರು ಮೂರು ಬೇಡ, ಒಂದು ಐದೈದು ಇಂಚು ವೇಸ್ಟ್ ಆದ್ರೇನು ಪರವಾಗಿಲ್ಲ, ಕಲಿಯೋದಕ್ಕಲ್ವಾ ನಾವು ವೇಸ್ಟ್ ಮಾಡ್ತಿರೋದು, ಏನಾಗಲ್ಲ. ಫಸ್ಟು ಟ್ರೈ ಮಾಡಿ ನೋಡಿ, ಆಗ ಬರುತ್ತೆ. ನೋಡಿ, ಇದು ಈ ಥರ ಫಸ್ಟು ಒಂದೇ ಲೆವೆಲಿಗೆ ಮಾಡ್ಕೊಳ್ಬೇಕು, ಇಲ್ಲ ಅಂದರೆ ಒಂದು ಕಡೆ ಉದ್ದ ಒಂದು ಕಡೆ ಮೋಟ ಆಗಿಬಿಡುತ್ತೆ. ಸ್ವಲ್ಪ ಕಷ್ಟ ಅನಿಸುತ್ತೆ, ಬಟ್ ಬೆನಿಫಿಟ್ ಅಷ್ಟೇ ಇದೆ. ನೋಡಿ, ಹೀಗೆ ಫಸ್ಟಿಂದನೂ ಹಿಂಗೆ ನೋಡ್ಕೊಳ್ಬೇಕು, ಒಂದು ಮಿಸ್ ಆಗೋಂಗಿಲ್ಲ, ಸಮಕ್ಕೆ ಇರಬೇಕು. ನೋಡಿ, ಈಗ ಎರಡು ನೆಲ್ಲಿಕಾಯಿ ಹಾಕಿದ್ದಾಯಿತು. ನೋಡಿ, ಎರಡು ನೆಲ್ಲಿಕಾಯಿ ಹಾಕಿದ್ದಾಯಿತು. ನಾನು ಅಪ್ ಟು ಒಂದು ಲೈನು ಪಿಂಕನ್ನು ಎಲ್ಲಿ ಆ್ಯಡ್ ಮಾಡ್ತೀನಿ ಅಂತ ಕೂಡ ತೋರಿಸ್ತೀನಿ. ನೋಡಿ, ಪಿಂಕ್ ಒಂದು ಪಿಂಕ್ ಹಾಕಿದ್ದು ಕೂಡ ತೋರಿಸ್ತೀನಿ, ಒಂದು ನಿಮಿಷ. ನೋಡಿ, ಈಗ ಎರಡು ಎಲ್ಲೋ ಆಯಿತು. ಈಗ ಒಂದು ಪಿಂಕ್ ಹಾಕ್ಕೊಳ್ತೀನಿ. ನಮಗೆ ಯಾವ ಕಲರ್ ಇಷ್ಟನೋ ಅದನ್ನು ಹಾಕ್ಕೊಳ್ಬೋದು. ಹೋಗಿ ನೀವು ವೈರ್ ತರಕ್ಕೆ ಹೋದಾಗ ಅಲ್ಲಿ ಗೊತ್ತಾಗುತ್ತೆ, ಕಲರ್ಸು ತುಂಬಾ ಚೆನ್ನಾಗಿರ್ತವೆ, ವೆರೈಟೀಸ್ ಆಫ್ ಕಲರ್ಸ್ ಇರುತ್ತೆ. ಬ್ಯಾಂಗಲ್ ಸ್ಟೋರಲ್ಲಿ ಸಿಗುತ್ತೆ, ಎಲ್ಲ ಬ್ಯಾಂಗಲ್ ಸ್ಟೋರ್ಗಳಲ್ಲೂ ಸಿಗುತ್ತೆ. ನೋಡಿ, ಮಧ್ಯ ಮಧ್ಯ ಈ ಥರ ಪಿಂಕಲ್ಲಿ ಒಂದೊಂದು ಫ್ಲವರ್ ಬರೋ ಥರ ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆಕ್ ಮಾಡ್ಕೊಳ್ತೀನಿ ಇನ್ನೊಂದು ಸಲ. ಸ್ವಲ್ಪ ಹಿಂಸೆ ಅನಿಸುತ್ತೆ ಫಸ್ಟು, ಯಾಕಂದರೆ ನಿಮಗೆ ಅಷ್ಟು ಗೊತ್ತಿರಲ್ಲ ಅಲ್ವಾ ಬ್ಯಾಗ್ ಬಗ್ಗೆ. ನನ್ನ ವಿಡಿಯೋ ನೋಡಿ ಕಲಿತಿರೋರು ಆದರೆ ಕಲಿತಾ ಕಲಿತಾ ಏನಾಗಲ್ಲ, ತನ್ನಿಚ್ಚಿಗೆ ತಾನೇ ಬರುತ್ತೆ ಎಲ್ಲ. ಒಂದು ಉದ್ದ ಒಂದು ಮೋಟ ಆಗಿದ್ದರೆ ಸರಿ ಮಾಡ್ಕೊಳ್ಳಿ. ಇದು ಸಿಮ್ ಸ್ವಲ್ಪ ಹಿಂಸೆ ಅನಿಸುತ್ತೆ ಅನ್ನೋದಕ್ಕೋಸ್ಕರನೇ ಯಾರೂ ಅಷ್ಟು ಹಾಕೋದಕ್ಕೆ ಇಷ್ಟಪಡಲ್ಲ. ಬಟ್ ವೈರು ತುಂಬ ಅಂದರೆ ತುಂಬ ಎಳೆಯುತ್ತೆ, ಗಟ್ಟಿ ಇರುತ್ತೆ ಬ್ಯಾಗ್ ಕೂಡ. ಹಾಗೆ ಸ್ವಲ್ಪ ತಳ ಹಾಕೊಳ್ಳೋವರೆಗೂ ರಿಸ್ಕ್ ಆಗುತ್ತೆ, ಯಾಕಂದರೆ ಎಲ್ಲವೂ ಈಗ ನಾವು ನೆಲ್ಲಿಕಾಯಿ ಏನು ಹಾಕೊಂಡಿರ್ತೀವಿ ಎಲ್ಲವೂ ವೈಯರ್ನ ಚೆಕ್ ಮಾಡ್ಕೊಳ್ಬೇಕು. ಈ ಥರ ಟೈಟ್ ಮಾಡ್ಕೊಂಡು ಟೈಟ್ ಮಾಡ್ಕೊಂಡು ಒಂದು ಲೂಸ್ ಆಯಿತು ಅಂತಂದ್ರೂ ಬ್ಯಾಗು ಜಿಬಿ ಜಿಬಿ ಅಂತಿರುತ್ತೆ, ಪಿಚ ಪಿಚ ಅನ್ನುತ್ತೆ. ಅದಕ್ಕೋಸ್ಕರ ಎಲ್ಲವನ್ನೂ ಟೈಟ್ ಮಾಡ್ಕೊಳ್ಬೇಕಲ್ವಾ. ಹಾಗಾಗಿ ನೋಡಿ, ಈಗ ಪಿಂಕ್ದೊಂದು ಹಾಕಿದ್ದೀನಿ. ನೋಡಿ, ಪಿಂಕ್ದೊಂದು ಹಾಕಿದ್ದೀನಿ. ಈಗ ಮತ್ತೆ ಯೆಲ್ಲೋ ಹಾಕಬೇಕು.
ನೋಡಿ, ಎರಡು ಎಲ್ಲೋ, ಒಂದು ಪಿಂಕು ಮತ್ತು ಮೂರು ಎಲ್ಲೋ ಒಂದು ಪಿಂಕ್ ಹಾಕಿದ್ದೀನಿ. ಸೇಮ್ ಇದೇ ಥರ ಪೂರ್ತಿ ಕಂಟಿನ್ಯೂಸ್ ಆಗಿ ನಾವೇನು ಕಟ್ ಮಾಡಿರೋ ಅಂಥ ಪೀಸಸ್ಗಳಿದೆ ವಯರು, ಅದನ್ನು ಹಾಕ್ಕೊಳ್ತಾ ಬರೋಣ. ನಾನು ನೆಲ್ಲಿಕಾಯಿ ಡಿಸೈನ್ ಬ್ಯಾಸ್ಕೆಟು ಇದಕ್ಕೋಸ್ಕರನೇ ಹಾಕಲ್ಲ, ತುಂಬ ಅಂದರೆ ತುಂಬ ಟೈಮ್ ಹಿಡಿಯುತ್ತೆ. ಆಮೇಲೆ ಟೈಮ್ ಹಿಡಿಯುತ್ತೆ, ಬಟ್ ಚೆನ್ನಾಗಿರುತ್ತೆ. ಏನಾಗುತ್ತೆ ಅಂತಂದರೆ, ನಾನು ನೋಡಿ ಎಷ್ಟೊಂದು ಬ್ಯಾಸ್ಕೆಟ್ ಹಾಕ್ತೀನಿ ಅಂತ ಹೇಳಿದ್ದೀನಲ್ವಾ, ವೀಡಿಯೋ ಶೇರ್ ಮಾಡ್ಕೊಂಡು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡಿದ್ದೀನಲ್ವಾ. ಏನಾಗುತ್ತೆ ಅಂತಂದರೆ, ನನ್ನ ಫ್ರೆಂಡ್ ಸರ್ಕಲ್ ಇರೋರಾಗಲಿ, ಯಾರಾದರೂ ಅಮ್ಮ ಆಗಲಿ, ಯಾರಾದರೂ ಈಗ ಹಾಕಿರೋ ಅಂಥ ನೆಲ್ಲಿಕಾಯಿ ಬ್ಯಾಸ್ಕೆಟ್ ನೋಡಿದ್ರೆ ನಂಗೆ ಕೊಡು ನಂಗೆ ಕೊಡು ಅಂತ ಕೇಳ್ತಾರೆ. ಇದು ಜಾಸ್ತಿ ಟೈಮ್ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ನಾನು ಹಾಕಲಿಕ್ಕೆ ಹೋಗಲ್ಲ. ಹಾಗಾಗಿ ಈಗ ಇದನ್ನಂತೂ ಯಾರು ನೋಡಿ ಯಾರು ಎತ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ, ಬಟ್ ಹಾಕೋದು ಹಾಕ್ತಾಯಿದ್ದೀನಿ. ಇನ್ನೇನು ಮಾಡೋದು, ಟೈಮ್ ಸಿಕ್ಕಿದಾಗ ಬೇರೆ ಇನ್ನೊಂದನ್ನು ಟ್ರೈ ಮಾಡೋದು. ಯಾರಾದರೂ ಅಷ್ಟು ಇಷ್ಟಪಟ್ಟು ಕೇಳಿದಾಗ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಕೊಡಲೇಬೇಕಾಗುತ್ತೆ. ನೋಡಿ, ಹಿಂಗೆ ಅಪ್ ಟು ಫುಲ್ಲು ತಳನ ನಾವು ಕಟ್ ಮಾಡ್ಕೊಂಡಿರೋ ಅಂಥ ಪೀಸಸ್ಗಳೇನಿದೆ ಅದನ್ನೆಲ್ಲ ಜಾಯಿಂಟ್ ಮಾಡ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೆಲ್ಲಿಕಾಯಿ, ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಇದು ತಳ ಹಾಕೊಳ್ಬೇಕಾದ್ರೆ ಏನಕ್ಕೆ ಹಿಂಸೆ ಆಗುತ್ತೆ ಅಂದರೆ, ಈ ಚೆಕ್ ಮಾಡ್ಕೊಳ್ಳೋದೇ ಒಂದು ಸಮಸ್ಯೆ ಆಗೋದು. ಬಟ್ ಅದು ಆ ಕಡೆ ಈ ಕಡೆ ವೇರಿಯೇಷನ್ ಆಗೇ ಆಗುತ್ತೆ, ಏನು ಮಾಡೋಂಗಿಲ್ಲ. ಸ್ವಲ್ಪ ವೇರಿಯೇಷನ್ನ ನೋಡ್ಕೊಂಡು ತಳ ಒಂದು ಹಾಕೊಳ್ಳೋವರೆಗೂ ಹಿಂಸೆ ಆಗುತ್ತಷ್ಟೇ. ತಳ ಹಾಕಿದ್ಮೇಲೆ ಅದು ತನ್ನಿಚ್ಚಿಗೆ ತಾನೇ ಚೆನ್ನಾಗಿ ಬರುತ್ತೆ. ಕುತ್ಕೊಂಡಾಗ ಟೈಮ್ ಸಿಕ್ಕಿದಾಗೆಲ್ಲ ಹಾಕ್ಬೋದು. ಸುಮ್ಮನೆ ಈಗ ಏನಾದರೂ ಕೆಲಸ ಮುಗಿದು ಟಿ ವಿ ನೋಡಬೇಕಾದ್ರೆ ಯಾವಾಗಾದರೂ ನಮಗೆ ಫ್ರೀ ಸಿಕ್ಕಿದಾಗ ಹಾಕ್ಕೊಳ್ಬೋದು. ನೋಡಿ, ಇವೆಲ್ಲ ಬೇಗ ಬೇಗ ಹಾಕ್ಬಿಡ್ಬೋದು, ಸಿಕ್ಕಾಬಟ್ಟೆ ಫಾಸ್ಟಾಗಿ ಹಾಕ್ಬೋದು. ಇವೆಲ್ಲ ಫಾಸ್ಟಾಗಿ ಆಗೋಗುತ್ತೆ. ನೋಡಿ, ಇದು ಕೂಡ ನಾನು ಹಾಕ್ತಾಯಿದ್ದೀನಿ. ಇದು ಒಬ್ಬರು ಹೇಳಿದರು, ಆಲ್ಮೋಸ್ಟು ಇದು ಇಲ್ಲಿವರೆಗೂ ಆಗಕ್ಕೆ ಬಂದೈತೆ ಆಲೆ ಅಂತ ಕಾಲು ಭಾಗ ಆಗೈತೆ, ಇದಿನ್ನು ಹಾಕ್ತಾಯಿದ್ದೀನಿ. ನೋಡಿ, ಇದೆಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದು ಫಾಸ್ಟಾಗಿ ಹಾಕ್ಬೋದು, ಫಾಸ್ಟ್ ಅಂದರೆ ಫಾಸ್ಟಾಗಿ ಹಾಕ್ಬೋದು. ಇದು ಸ್ವಲ್ಪ ತಳ ಹಾಕ್ಬೇಕಾದ್ರೆ ಟೈಮ್ ಹಿಡಿಯುತ್ತೆ. ಪೂರ್ತಿ ತಳ ಹಾಕ್ಕೊಂಡು ಸಿಗ್ತೀನಿ. ಆಮೇಲೆ ನೋಡಿರುವಂತೆ ಯಾವ ರೀತಿ ಬಂತು ಅಂತ ನೋಡಿ. ನೋಡಿ ಫ್ರೆಂಡ್ಸ್, ಪೂರ್ತಿ ಅಪ್ ಟು ಯೆಲ್ಲೋ ಕಲರ್ದು ನಲವತ್ತ್ನಾಲ್ಕು, ಪಿಂಕ್ ಕಲರ್ದು ಹದಿನಾಲ್ಕು ಪೀಸಸನ್ನು ಪೂರ್ತಿ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಇಷ್ಟು ಮಾಡ್ಕೊಂಡ್ರೆ ಆಮೇಲೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ನೆಕ್ಸ್ಟ್ ಪಾರ್ಟು ಟೂನಲ್ಲಿ ಪೂರ್ತಿ ಅಪ್ ಟು ತಳ ಹಾಕೋದು ಹೆಂಗೆ. ಈಗ ಒಂದು ಒಂದು ಲೈನ್ ಮಾತ್ರ ಹಾಕ್ಕೊಂಡಿದ್ದೀವಿ ನೋಡಿ, ಈಗ ಕಾಣಿಸ್ತಾ ಇದೆ. ಫಸ್ಟು ನಾನು ಎಲ್ಲೋ ಎರಡು, ಪಿಂಕ್ ಒಂದು, ಆಮೇಲೆ ಮೂರು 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 ಹಾಕಿದ್ದೀನಿ. ಸ್ಟಾರ್ಟಿಂಗ್ ಇಲ್ಲಿ ಮಾತ್ರ ಎರಡು ಹಾಕಿದ್ದೀನಿ. ಸ್ಟಾರ್ಟಿಂಗಲ್ಲಿ ಎರಡು ಎಲ್ಲೋ, ಎಂಡಲ್ಲಿ ಎರಡು ಎಲ್ಲೋ ಎಲ್ಲೋ ನಾಟನ್ನು, ನೆಲ್ಲಿಕಾಯಿ ನಾಟನ ಹಾಕಿದ್ದೀನಿ ನೋಡಿ. ನೋಡಿ ಇಷ್ಟನ್ನು ಹಾಕೊಳ್ಳಿ. ಆಮೇಲೆ ತಳ ಹಾಕೋದನ್ನು ಪೂರ್ತಿ ಅಪ್ ಟು ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತ. ನೋಡಿ ಈಗ ಬಂದಿದೆ. ವಿಡಿಯೋಸ್ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವಿಡಿಯೋಸ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತು ನಿಮಗೇನಾದರೂ ಅರ್ಥ ಆಗಲಿಲ್ಲ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮಾಡಿ, ಗೊತ್ತಾಗಲಿದ್ದನ್ನು ಕೇಳಿ, ನಾನು ಖಂಡಿತ ತೋರಿಸ್ಕೊಡ್ತೀನಿ. ವಿಡಿಯೋಸ್ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಯಾರಾದರೂ ಹೊಸಬರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಮರಿದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲನ್ನು ಆಪ್ಷನನ್ನು ಸೆಲೆಕ್ಷನ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ನು ಮೊದಲು ನಿಮಗೆ ಬರುತ್ತೆ. ಆಗ ನಾನು ಹಾಕೋಂಥ ವಿಡಿಯೋನ ಮೊದಲು ನೀವೇ ಕೂಡ ನೋಡ್ಬೋದು. ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಬ್ಯಾಸ್ಕೆಟು. ಸ್ವಲ್ಪ ಕಷ್ಟ ಆಗುತ್ತಷ್ಟೇ ಹಾಕೊಳ್ಳೋದಕ್ಕೆ, ಕಷ್ಟ ಇಲ್ದಲೇ ಇರೋದು ಯಾವುದೂ ಇಲ್ಲ. ಕಷ್ಟಪಟ್ಟರೆ ಎಲ್ಲ, ಅದೊಂದು ಮಾತು ನಿಜ ನಿಜವಾಗ್ಲೂ. ಯಾಕಂದರೆ ನೋಡಿ ಎಷ್ಟು ಕಷ್ಟ ಇದೆ, ಬಟ್ ಬೆನಿಫಿಟ್ ಕೂಡ ಹಾಗೇ ಇದೆ. ಟ್ರೈ ಮಾಡಿ ನೋಡಿ, ಬರುತ್ತೆ. ನೆಕ್ಸ್ಟ್ ಪಾರ್ಟ್ ಟೂನಲ್ಲಿ ಸಿಗ್ತೀನಿ.